ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ನಾನಿವತ್ತು ಹೇಳಬೇಕು ಅಂದ್ಕೊಂಡಿರೋದು, ಎಷ್ಟೇ ದೊಡ್ಡ ಸಮಸ್ಯೆ ಬಂದರೂ ಸುಲಭವಾಗಿ ಹೇಗೆ ಪರಿಹಾರ ಮಾಡಿಕೊಳ್ಬಹುದು ಅನ್ನೋ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತಂದರೆ ತುಂಬ ಜನ ಸಣ್ಣ ಸಮಸ್ಯೆನ ಕೂಡ ತುಂಬ ದೊಡ್ಡದಾಗಿ ನೋಡ್ತಾರೆ. ಅಯ್ಯೋ ನಂಗೆ ಸಮಸ್ಯೆ ಬಂದುಬಿಡುತ್ತೆ ಅಂತ ಹೇಳಿ ಡಿಪ್ರೆಸ್ ಆಗಿಬಿಡ್ತಾರೆ. ಆ ಥರ ಆಗಬಾರ್ದು. ನಾವು ಅದನ್ನು ಹೇಗೆ ಪರಿಹಾರ ಮಾಡ್ಕೋಬಹುದು ಸುಲಭವಾಗಿ ಅನ್ನೋದನ್ನು ನಮ್ಮ ಆಲೋಚನೆಯಲ್ಲೇ ಇರುತ್ತೆ. ಆದರೆ ಅದನ್ನು ನಾವು ತುಂಬ ಕೂಲಾಗಿ ತೊಗೊಂಡ್ರೆ ಮಾತ್ರ ನಾವು ಯೋಚನೆ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಯೋಚನೆ ಮಾಡಿ ಆ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳೋಕ್ಕೂ ಸಾಧ್ಯ. ಅದು ಹೇಗೆ ಅನ್ನೋದನ್ನು ನಾನು ಒಂದು ಕತೆ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಕತೆ ಏನು ಅನ್ನೋದನ್ನು ಹೇಳ್ತೀನಿ ಬನ್ನಿ. ಒಂದೂರಲ್ಲಿ ಒಬ್ಬ ರಾಜ. ಆ ರಾಜ ಯಾವಾಗಲೂ ಮಂತ್ರಿನ ಹೊಗಳ್ತಿರ್ತಾನಂತೆ. ನಮ್ಮ ಮಂತ್ರಿ ಬುದ್ಧಿವಂತ, ಮಂತ್ರಿ ಬುದ್ಧಿವಂತ, ಎಂಥ ಕ್ಲಿಷ್ಟವಾದ ಒಂದು ಸಮಸ್ಯೆ ಅನ್ನೋದನ್ನು ಕೊಟ್ಟರೂ ಸುಲಭವಾಗಿ ಪರಿಹಾರ ಮಾಡ್ತಿರ್ತಾನೆ. ಅವನಷ್ಟು ಬುದ್ಧಿವಂತ ಇನ್ಯಾರೂ ಇಲ್ಲ ಅಂಥೇಳಿ ಹೊಗಳುತ್ತಾನೇ ಇರ್ತಾನೆ ರಾಜ. ಇನ್ನೊಂದೇನು ಅಂತಂದರೆ, ಯಾವಾಗಲೂ ಏನೋ ಒಂದು ಪರೀಕ್ಷೆ ಕೊಡ್ತಾ ಇರೋದು ಪ್ರಜೆಗಳಿಗೆ. ಪ್ರಜೆಗಳು ನಮ್ಮ ಕೈಯಲ್ಲಾಗಲ್ಲ, ನೀವು ಹೇಗೂ ಮಂತ್ರಿನ ಹೊಗಳುತ್ತಿರ್ತೀರ, ಅವ್ರಿಗೆ ಹೇಳಿ ಅಂತಲೇ. ಯಾಕಂದರೆ ಆ ಒಂದು ಕೊಡ್ತಾ ಇರ್ತಾರಲ್ಲ ಪರೀಕ್ಷೆ ಅನ್ನೋದು ತುಂಬ ಕ್ಲಿಷ್ಟವಾಗಿರುತ್ತೆ. ಯಾಕೆ ಕ್ಲಿಷ್ಟ ಅನಿಸ್ತಿರುತ್ತೆ ಅಂದರೆ, ಯೋಚನೆ ಮಾಡೋಕ್ಕೆ ಅವರು ಕಷ್ಟನೇ ಪಡ್ತಿರಲ್ಲ. ಅಯ್ಯೋ ಇದು ನಮ್ಮ ಕೈಲಾಗಲ್ಲ, ಯೋಚನೆ ಮಾಡಿದ್ರೆ ತಾನೇ ನಮ್ಮ ಕೈಲಿ ಸಾಧ್ಯನೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ ಒಂದು. ಎರಡನೇದೇನು ಅಂತಂದರೆ, ಯಾವುದೇ ಒಂದು ಪರೀಕ್ಷೆ ಆಗಿರಬಹುದು, ಸಮಸ್ಯೆ ಆಗಿರಬಹುದು, ನನಗೆ ಸಾಧ್ಯ ಅಂಥೇಳಿ ಮುಂದೆ ಹೋಗ್ಬೇಕು ಫಸ್ಟು. ಮುಂದೆ ಹೋದ್ಮೇಲೆ ದಾರಿ ಕಾಣ್ತಾ ಹೋಗುತ್ತೆ ತನಗೆ ತಾನೇ. ಆವಾಗ ನಾವು ಪರಿಹಾರ ಮಾಡ್ಕೊಳ್ಬೋದು. ಆದರೆ ಕೆಲವ್ರು ಏನು ಮಾಡಿಬಿಡ್ತಾರೆ ಅಂತಂದರೆ, ಮುಂದೆ ಹೋಗೋದೇ ಇಲ್ಲ, ಹೆದರ್ಕೊಂಡು ಹಿಂದೆಯೇ ಉಳಿದು ಬಿಡ್ತಾರೆ. ಹಾಗಾಗಿ ಅವ್ರಿಗೆ ಸಣ್ಣ ಸಮಸ್ಯೆ ಕೂಡ ತುಂಬ ದೊಡ್ಡದಾಗಿ ಕಾಣ್ತಾ ಇರುತ್ತೆ. ಅದಕ್ಕೆ ನಾನು ಈ ಕತೆ ಆರಿಸ್ಕೊಂಡಿರೋದು, ನಿಮಗೆಲ್ಲ ಹೇಳಬೇಕು, ಈ ಕತೆ ಮೂಲಕ ನಿಮಗೆ ಸಮಸ್ಯೆನ ಹೇಗೆ ನೋಡಬೇಕು ಅನ್ನೋದನ್ನು ತಿಳಿಸ್ಬೇಕು ಅಂದ್ಕೊಂಡಿರೋದೇ ಅದಕ್ಕೆ. ಈಗ ಬನ್ನಿ ಅದನ್ನು ಹೇಳ್ತೀನಿ ನಾನು. ಹೀಗೆ ರಾಜ ಹೊಗಳ್ತಿರ್ತಾರೆ ಮಂತ್ರಿನ. ಹೀಗಿದ್ದಾಗ ಒಂದು ಸತಿ ಏನಾಗತ್ತೆ, ರಾಜ ಹೋಗ್ತಾ ಇರ್ತಾನೆ. ರಾಜ ಹೋಗ್ತಾ ಇದ್ದಾಗ ಅಲ್ಲೊಂದು ದೊಡ್ಡ ಕುಂಡ ಥರ, ಅಂದರೆ ದೊಡ್ಡ ಹಳ್ಳ ಅದು. ಆ ಹಳ್ಳದಲ್ಲಿ ತನ್ನ ವಜ್ರದ ಉಂಗುರ ಹಾಕ್ತಾರಂತೆ ರಾಜ. ಆ ಒಂದು ಹಳ್ಳದಲ್ಲಿ ದೊಡ್ಡದು ಒಂದು ಬಾವಿ ಥರ ಅಂತಲೇ ಇಟ್ಕೊಳ್ಳಿ, ಅಂದರೆ ತುಂಬ ದೊಡ್ಡದಲ್ಲ.
ಆ ಥರ ಇದ್ದಾಗ ಹಾಕ್ಬಿಟ್ಟು ಪ್ರಜೆಗಳನ್ನೆಲ್ಲ ಕರೆಸ್ತಾನಂತೆ ರಾಜ. ಕರೆಸ್ಬಿಟ್ಟು ಹೇಳ್ತಾರಂತೆ, ಈ ನನ್ನ ಉಂಗುರನ ನೀವು ತಕ್ಕೊಡ್ಬೇಕು ನನಗೆ. ಅದು ಹೇಗೆ ಅಂದರೆ ಒಳಗಡೆ ಇಳಿಬಾರ್ದು, ಯಾರನ್ನೂ ಇಳಿಸ್ಬಾರ್ದು, ಮೇಲಿಂದಾನೇ ಉಂಗುರನ ತೆಗಿಬೇಕು. ಅದು ಹೇಗೆ ತೆಗಿತೀರ ತೆಗೀರಿ, ಅದು ನಿಮಗೆ ಬಿಟ್ಟಿದ್ದು ಅಂಥೇಳಿ ರಾಜ ಹೇಳ್ತಾರಂತೆ ಪ್ರಜೆಗಳಿಗೆಲ್ಲ. ಪ್ರಜೆಗಳು ಒಳಗಿಳಿಬಾರ್ದು, ಯಾರನ್ನೂ ಇಳಿಸ್ಬಾರ್ದು, ಆದರೆ ಉಂಗುರ ತೆಗಿಬೇಕು. ಹೇಗೆ ಸಾಧ್ಯ? ಕಬ್ಬಣದ್ದಾದರೆ ಮ್ಯಾಗ್ನೆಟ್ ಹಾಕ್ಬೋದು, ಅಯಸ್ಕಾಂತ ಹಾಕಿ ತೆಗಿಬಹುದು, ಆದರೆ ಇದು ಬಂಗಾರದ್ದು, ಹೀಗಿದ್ದಾಗ ಹೇಗೆ ತೆಗಿಯೋಕ್ಕೆ ಸಾಧ್ಯ ಅಂತ ಹೇಳಿ ಒಂದು 10-15 ನಿಮಿಷ ಯೋಚನೆ ಮಾಡಿ, ನಮ್ಮ ಕೈಲಿ ಸಾಧ್ಯ ಇಲ್ಲ, ನೀವು ಮಂತ್ರಿ ಬುದ್ಧಿವಂತ ಅಂತ ಹೇಳ್ತಿರ್ತೀರ ಯಾವಾಗಲೂ, ಆ ಮಂತ್ರಿಗೆ ಹೇಳಿ ನೀವು ಆ ಉಂಗುರನ ತೆಗೆಸಿ ಅಂಥೇಳಿ ಪ್ರಜೆಗಳೆಲ್ಲ ಹೇಳ್ತಾರಂತೆ. ಆವಾಗ ಮನಸ್ಸಲ್ಲೆಲ್ಲ ಅಂದ್ಕೊಳ್ತಾರಂತೆ, ತುಂಬ ಕಷ್ಟ ಇದೆ, ಬೇರೆ ಪರೀಕ್ಷೆಗಳ ಥರ ಅಲ್ಲ ಈ ಪರೀಕ್ಷೆ, ಯಾಕೆ ಅಂತಂದರೆ ಒಳಗಡೆ ಇಳಿಬಾರ್ದು, ಇಳಿಸ್ಬಾರ್ದು ಯಾರನ್ನೂ, ಆದರೆ ಉಂಗುರ ತೆಗಿಬೇಕು, ಹೇಗೆ ಸಾಧ್ಯ ಇದು? ಈ ಸತಿ ಸಿಕ್ಕಾಕೊಂಬಿಟ್ರು ಮಂತ್ರಿ, ಈ ಸತಿ ಖಂಡಿತವಾಗ್ಲೂ ರಾಜನ ಕೈಲಿ ಉಗಿಸ್ಕೋತಾರೆ ಮಂತ್ರಿ ಅಂಥೇಳಿ ಎಲ್ಲರೂ ಮಾತಾಡ್ಕೊಳ್ತಾರಂತೆ. ಹೀಗಿದ್ದಾಗ ಸರಿ, ಆ ರಾಜ ಯಾರಿಗೋ ಹೇಳಿ ಕಳಿಸ್ತಾರಂತೆ, ಅಂದರೆ ಮಂತ್ರಿನ ಈ ಜಾಗಕ್ಕೆ ಕರ್ಕೊಂಡು ಬನ್ನಿ ಅಂಥೇಳಿ. ಅಂದರೆ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ, ಹಾಗಾಗಿ ಆ ಜಾಗದಲ್ಲಿ ಅವಾಗಿರಲ್ಲ ಮಂತ್ರಿ. ಸರಿ, ಹೇಳಿ ಕಳಿಸ್ದಾಗ ಮಂತ್ರಿ ಬರ್ತಾರಂತೆ. ಬಂದಾಗ ಏನು ಪರೀಕ್ಷೆ ಇರುತ್ತೆ ಅದನ್ನು ವಿವರವಾಗಿ ಹೇಳ್ತಾರಂತೆ ರಾಜನೇ. ಹೇಳಿದಾಗ ಸರಿ ಆಯಿತು, ನಾನಿದನ್ನು ಖಚಿತವಾಗ್ಲೂ ಪಾಸ್ ಆಗ್ತೀನಿ ಪರೀಕ್ಷೆಯಲ್ಲಿ, ಈ ಉಂಗುರ ತೆಗಿಬೇಕಷ್ಟೇ ತಾನೇ, ಖಂಡಿತವಾಗ್ಲೂ ತೆಗಿತೀನಿ ಅಂಥೇಳಿ ಮಂತ್ರಿ ಹೇಳ್ತಾರಂತೆ. ಆ ಮಂತ್ರಿ ಬರೋ ಟೈಮ್ಗೆ ಕರೆಕ್ಟಾಗಿ ಸಾಯಂಕಾಲ ಆಗಿತ್ತಂತೆ. ಅದಕ್ಕೆ ಹೇಳ್ತಾರಂತೆ, ಆಯಿತು ನಾನು ತೆಗಿತೀನಿ, ಆದರೆ ನಾಳೆ ಮಧ್ಯಾಹ್ನ ತೆಗಿಯೋದು ನಾನು ಅಂತ ಹೇಳಿ ಹೇಳ್ತಾರಂತೆ. ಆಯಿತು ಅಂತ ಹೇಳಿದಾಗ ಅಲ್ಲಿರೋ ಪ್ರಜೆಗಳು ರಾಜನ ಹತ್ರ ಗುಸುಗುಸು ಮಾತಾಡ್ತಾರಂತೆ. ಏನು ಅಂದರೆ, ಈ ಮಂತ್ರಿ ತುಂಬ ಬುದ್ಧಿವಂತರು, ಅವ್ರು ಇಳಿಬಾರ್ದು ಅಂತಂದರೆ ಇನ್ಯಾರ ಕೈಯಲ್ಲಾದರೂ ಇಳಿಸ್ಬಿಟ್ಟು ಉಂಗುರ ತೆಗೆದ್ಬಿಟ್ಟು ನಿಮ್ಗೆ ಕೊಟ್ಬಿಡಬಹುದು, ತುಂಬ ಬುದ್ಧಿವಂತರು ಬೇರೆ, ಹಾಗಾಗಿ ಯಾರನ್ನಾದರೂ ಕಾವಲ್ಗಾರನ ಇಟ್ಟಿರಿ ಇಲ್ಲಿ ಅಂಥೇಳಿ ಪ್ರಜೆಗಳೆಲ್ಲ ಹೇಳಿದಾಗ ಆಯಿತು ಅಂಥೇಳಿ ಅಲ್ಲಿ ಒಂದಿಬ್ಬರು ಕಾವಲ್ಗಾರನ್ನು ಇಡ್ತಾರಂತೆ. ಇಟ್ಟಾಗ ಆ ಮಂತ್ರಿ ಹೋಗಿ ಬರ್ತೀನಿ ಒಂದು ನಿಮಿಷ, ನಾಳೆ ತಾನೇ ತೆಗೆಯೋದು ಅಂಥೇಳಿ ಹೋಗ್ಬಿಟ್ಟು ಅಂದರೆ ಹಾಲು ಕರೀತಾರಲ್ಲ, ಹಾಲು ಮಾರೋರು, ಅವ್ರ ಹತ್ರ ಹೋಗ್ಬಿಟ್ಟು ಸಗಣಿನ ಇಸ್ಕೊಂಬರ್ತಾರಂತೆ. ಸಗಣಿ ಇಸ್ಕೊಂಡು ಬಂದು ಆ ಉಂಗುರದ ಮೇಲೆ ಹಾಕ್ತಾರಂತೆ. ಕರೆಕ್ಟಾಗಿ ಗುರಿ ನೋಡಿ ಹಾಕ್ತಾರಂತೆ, ಇನ್ನೂ ಕತ್ಲಾಗಿರಲ್ಲ ಅದಕ್ಕೆ. ಅದು ಏನು ಪಳ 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 ಹೊಳಿತಾ ಇರತ್ತೆ. ವಜ್ರದ ಉಂಗುರ ಅಂದರೆ ನಿಮಗೆ ಗೊತ್ತಿರತ್ತೆ ಎಷ್ಟು ಹೊಳಪಿರತ್ತೆ ಅನ್ನೋದು. ಗುರಿ ನೋಡಿ ಸಗಣಿ ಆ ಉಂಗುರದ ಮೇಲೆ ಹಾಕ್ತಾರಂತೆ. ಉಂಗುರದ ಮೇಲೆ ಸಗಣಿನ ಹಾಕ್ಬಿಟ್ಟು ಕರೆಕ್ಟಾಗಿ ಆ ಕಲ್ಲನ್ನು, ಅಂದರೆ ಒಳ್ಳೆ ಸೈಜ್ ಕಲ್ಲು, ಸ್ವಲ್ಪ ದೊಡ್ಡದೇ, ಆ ಸಗಣಿ ಮೇಲೆ ಹಾಕ್ತಾರಂತೆ. ಅದು ಹೇಗೆ ಹಾಕ್ತಾರೆ ಅಂದರೆ ಕಲ್ಲನ್ನು ಒಂದು ದಾರ ಕಟ್ಟುತ್ತಾರಂತೆ, ದಪ್ಪದ ಹಗ್ಗನ ಆ ಕಲ್ಲಿಗೆ ಕಟ್ಟಿಬಿಟ್ಟು ಆ ಕಲ್ಲನ್ನು ಅದಕ್ಕೆ ಹಾಕ್ತಾರಂತೆ ಸಗಣಿ ಮೇಲೆ ಹಾಕ್ಬಿಟ್ಟು, ಈ ಹಗ್ಗನ ನೀವು ಹಿಡ್ಕೊಳ್ಳಿ ಅಂಥೇಳಿ, ಅಂದರೆ ಹೊರಗಡೆನೇ ಆ ಹಗ್ಗನ ಇಟ್ಬಿಟ್ಟು, ಅಂದರೆ ಹಗ್ಗ ಒಳಗೆ ಬೀಳಬಾರ್ದು, ಅದಕ್ಕೇನೋ ವ್ಯವಸ್ಥೆ ಮಾಡಿಬಿಟ್ಟು, ನೋಡಿ ಈ ಹಗ್ಗನ ಯಾರೂ ಮುಟ್ಟಬಾರ್ದು, ಕಲ್ಲನ್ನು ಯಾರೂ ತೆಗಿಬಾರ್ದು, ಹಗ್ಗ ಎಳೆದು ಕಲ್ಲನ್ನು ತೆಗಿಬಾರ್ದು, ನೀವು ನೋಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಮಂತ್ರಿ ಹೊರಟೋಗ್ತಾರಂತೆ. ಹೋದ್ಮೇಲೆ ಮಾರನೇ ದಿನ ಮಧ್ಯಾಹ್ನ ಬರ್ತಾರಂತೆ. ಬಂದುಬಿಟ್ಟು ಅಷ್ಟೊತ್ತಿಗೆ ರಾಜ ಮತ್ತು ಪ್ರಜೆಗಳು ಎಲ್ಲರೂ ಬಂದು ಸೇರಿರ್ತಾರಂತೆ. ಅಲ್ಲಿ ಸೇರಿರ್ತಾರೆ. ಆಯಿತು, ಅದು ಮಂತ್ರಿನೂ ಬರ್ತಾರೆ. ಬಂದ ಮೇಲೆ ಒಳ್ಳೆ ಬಿಸಿಲುಗಾಲ, ಅದು ಸುಡೋ ಸುಡೋ ಬಿಸಿಲು. ಹಾಗಾಗಿ ಬಿಸಿಲು ತುಂಬ ಇರೋ ಕಾರಣಕ್ಕಾಗಿ ಸಗಣಿ ಫುಲ್ಲು ಒಣಗೋಗಿರುತ್ತಂತೆ. ಸಗಣಿ ಒಣಗೋಗಿರುತ್ತೆ. ಸಗಣಿ ಮೇಲೆ ಬಿದ್ದ ಕಲ್ಲು ಕೂಡ ಕಚ್ಕೊಂಡ್ಬಿಡತ್ತೆ ಒಣಗೋಗಿ. ಕಲ್ಲನ್ನು ಸಗಣಿ ಕಚ್ಕೊಂಡಿರುತ್ತೆ. ಸಗಣಿ ಒಳಗಡೆ ಕೆಳಗಡೆ ಬಿದ್ದ ಉಂಗುರನೂ ಕೆಳಗಡೆ ಕಚ್ಕೊಂಡಿರುತ್ತೆ. ಸಗಣಿ ಕೆಳಗಡೆ ಉಂಗುರ ಮತ್ತು ಕಲ್ಲು ಎಲ್ಲ ಫುಲ್ ಅಂಟ್ಕೊಂಡ್ಬಿಟ್ಟಿರತ್ತೆ. ದಾರಾನ ಉಪಾಯದಿಂದ ತೆಗಿತಾರಂತೆ, ಮೇಲಿಂದಾನೆ ಎಳಿತಾರಂತೆ. ಎಳೆದ್ರೆ ನೀಟಾಗಿ ಸಗಣಿಗೆ ಅಂಟ್ಕೊಂಡ ಉಂಗುರನೂ ಬಂದ್ಬಿಡತ್ತೆ ಕೈಗೆ. ನೋಡಿ, ರಾಜ ಎಷ್ಟು ಮೆಚ್ಕೋತಾರೆ ಅಂತಂದರೆ ಆ ಮಂತ್ರಿನ, ಶಬಾಷ್, ಇವಾಗಲೂ ನೀವೇ ಬುದ್ಧಿವಂತರು ಅಂತ ನಾನು ಮೆಚ್ಕೊಳ್ತೀನಿ ನಿಮ್ಮನ್ನು. ಎಂಥ ಕ್ಲಿಷ್ಟದ ಪರಿಸ್ಥಿತಿ ಕೊಟ್ಟರು ನಿಮಗೆ, ಅಂದರೆ ಒಂದು ಪರೀಕ್ಷೆ ಕೊಟ್ಟರು ಕೂಡ ಸುಲಭವಾಗೇ ಪರಿಹಾರ ಮಾಡ್ತೀರಾ, ನಿಮ್ಮಷ್ಟು ಬುದ್ಧಿವಂತ ಇನ್ಯಾರೂ ಇಲ್ಲ ಅಂಥೇಳಿ ರಾಜನೂ ಒಪ್ಕೊಳ್ತಾರೆ. ಅಲ್ಲಿರೋ ಪ್ರಜೆಗಳು ಕೂಡ ಈಗಲೂ ನಾವು ಅವ್ರನ್ನ ಸೋಲ್ಸೋಕ್ಕಾಗಲಿಲ್ಲ ಮಂತ್ರಿನ ಅಂಥೇಳಿ ಪೆಚ್ಚುಮೂತಿ ಹಾಕ್ಕೊಂಡು ಮನೆಗೆ ಹೋಗ್ತಾರಂತೆ ಎಲ್ಲರೂ. ನಾನು ನಿಮಗಾದರೂ ಅದೇ ಹೇಳೋದು, ಪ್ರತಿಯೊಬ್ಬ ಮನುಷ್ಯನೂ ನಮ್ಮನ್ನು ಹೇಗೋ ಸೋಲ್ಸೋಕ್ಕೆ ಅಂತ ನಮ್ಮ ಶತ್ರುಗಳು ಕಾಯ್ತಾ ಇರ್ತಾರೆ.
ನಾವು ಗೆಲ್ಲಬೇಕು ಅಂಥೇಳಿ ಅಂದ್ಕೊಂಡಾಗ ಯಾರೂ ಸಹಾಯ ಬರಲ್ಲ. ಬಟ್ ನಮ್ಮನ್ನು ಬೀಳಿಸ್ಬೇಕು ಅಂಥೇಳಿ ತುಂಬ ಜನ ಪ್ರಯತ್ನ ಪಡ್ತಿರ್ತಾರೆ. ಕಡೆಗೆ ನಮ್ಮ ಅಕ್ಕಪಕ್ಕದ ಮನೆಯವರು, ನಮ್ಮ ಸಂಬಂಧಿಕರೇ ಕಾಯ್ತಿರ್ತಾರೆ ನಮ್ಮನ್ನು ಬೀಳಿಸ್ಬೇಕು ಅಂತ. ನಾವೇನು ಮಾಡಬೇಕು ಅಂತಂದರೆ, ನಮ್ಮನ್ನು ಬೀಳಿಸ್ಬೇಕು ಅಂದ್ಕೊಂಡಾಗ ಅವರನ್ನೇ ಅಲ್ಲಿ ಬೀಳಿಸ್ಬೇಕೇ ಹೊರತಾಗಿ ನಾವು ಬೀಳಬಾರ್ದು. ಅದೇ ಬುದ್ಧಿವಂತಿಕೆ. ಹಾಗಾಗಿ ನಾನು ಹೇಳೋದಿಷ್ಟೇ ನಿಮಗೆ, ಯಾವುದೇ ಸಮಸ್ಯೆಯನ್ನು ನೀವು ಕೂಲಾಗಿ ಕೂತು ಯೋಚನೆ ಮಾಡಿ, ಹೇಗೆ ನಾವು ಪರಿಹಾರ ಮಾಡ್ಕೊಳ್ಬಹುದು ಅಂತ. ಒಂದು ದಾರಿ ಮುಚ್ಚಿದ್ರೆ ಇನ್ನೊಂದು ದಾರಿ ಓಪನ್ ಆಗಿರುತ್ತೆ. ಅದು ಯಾವ ದಾರಿ ಅಂತ ನಾವು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಖಂಡಿತ ಗೊತ್ತಾಗತ್ತೆ. ಯೋಚನೆ ಮಾಡಿ ನೀವು ಕೂಲಾಗಿರಿ, ಯಾವುದೇ ಸಮಸ್ಯೆಯನ್ನು ಕೂಲಾಗೆ ಪರಿಹಾರ ಮಾಡ್ಕೊಳ್ಳಿ. ಇಷ್ಟು ಹೇಳಬೇಕು ಅನ್ನಿಸ್ತು, ಹೇಳಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ.